ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ನಾವೆಲ್ಲ ಹೋಟೆಲ್ದೊಳಗೆ ರವಾ ಇಡ್ಲಿ ತಿಂದು ಬಂದಿರ್ತೀವಲ್ರಿ, ಎಷ್ಟು ಸಾಫ್ಟ್ ಅಂದ್ರೆ ಸಾಫ್ಟ್ ಆಗಿರ್ತಾವೆ ಮತ್ತು ಅಷ್ಟು ಟೇಸ್ಟ್ ಕೂಡ ಆಗಿರ್ತಾವೆ. ನಮಗೆ ಮನೆಯೊಳಗೆ ಹಿಂಗೆ ಯಾಕೆ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಪ್ರತಿಯೊಬ್ಬರು ನಾವು ಅಂದ್ಕೊಂಡಿರ್ತೀವಿ. ಆದ್ರೆ ಇವತ್ತಿನ ದಿವಸ ನಾನು ಸೇಮ್ ಹೋಟೆಲ್ದೊಳಗೆ ಹೆಂಗೆ ಸಾಫ್ಟ್ ಆಗಿರ್ತಾವಲ್ಲ ಅದೇ ರೀತಿಯಾಗಿ ಒಂದು ರುಚಿಯಾದಂಥ ರವೆ ಇಡ್ಲಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಕತ್ತೀನಿ. ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿಯಾಗಿ ನೋಡಿರಿ. ಈಗ ಮೊದಲಿಗೆ ನಾನೊಂದು ಪಾತ್ರೆ ಇಟ್ಕೊಂಡಿನಿ, ಒಂದು ಎರಡು ಚಮಚ ಅಷ್ಟು ತುಪ್ಪನ ಹಾಕ್ಕೊಂಡೀನಿ. ಹೋಟೆಲ್ದೊಳಗೂ ತುಪ್ಪ ಹಾಕೊತಾರಂತ ನಾನು ಅದಕ್ಕೋಸ್ಕರ ತುಪ್ಪ ಹಾಕ್ಕೊಂಡಿನಿ. ಒಂದು ಅರ್ಧ ಚಮಚ ಅಷ್ಟು ಜೀರಿಗೆ, ಅರ್ಧ ಚಮಚ ಅಷ್ಟು ಸಾಸಿವೆ ಹಾಕ್ಕೊಂಡಿನಿ. ಇದೆರಡು ಸ್ವಲ್ಪ ಎಣ್ಣೆಯೊಳಗೆ ಚಟಪಟ ಅಂತ ಅನ್ಬೇಕು, ಹಸಿ ಹಸಿಯಾಗಿ ಉಳಿಬಾರ್ದು. ಇಲ್ಲಿ ನಾನು ಒಂದು ಕಿಲೋದಷ್ಟು ರವೆನ ಹಾಕೊಳಕತ್ತೀನಿ. ಅದಕ್ಕೋಸ್ಕರ ಎರಡು ಚಮಚ ಅಷ್ಟು ಕಡಲೆಬೇಳೆ, ಎರಡು ಚಮಚ ಅಷ್ಟು ಉದ್ದಿನಬೇಳೆನ ಹಾಕೊಳಕತ್ತೀನಿ. ನೀವು ನಾನಂದ್ರೆ ಇದನ್ನು ಮತ್ತೆ ತೆಗೆದಿಟ್ಕೊಳೋದಕ್ಕೋಸ್ಕರ ಒಂದು ಪ್ರಿಮಿಕ್ಸ್ ಕೂಡ ಮಾಡಿಟ್ಕೊಳಕತ್ತೀನಿ. ನಿಮ್ಗೆ ಸ್ವಲ್ಪ ಬೇಕು ಅಂದ್ರೆ ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆನ ಹಾಕ್ಕೊಳ್ರಿ. ಇದು ಕೂಡ ಎಣ್ಣೆಯೊಳಗೆ ಚಲೋ ತಂಗನ ಫ್ರೈ ಮಾಡ್ಕೊಳ್ರಿ. ನಂತರ ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಸ್ವಲ್ಪ ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಸ್ವಲ್ಪ ಗೋಡಂಬಿ ಮತ್ತು ಒಂದು ಸ್ವಲ್ಪ ಕರಿಬೇವು. ಗೋಡಂಬಿ ನೀವು ಬೇಕಿದ್ರೆ ಹೆಚ್ಚಿಗೆ ಬೇಕಾದರೂ ಹಾಕೋಬೋದು, ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ರಿ. ಮತ್ತು ನಾನು ಇದನ್ನು ಪ್ರಿಮಿಕ್ಸ್ ಮಾಡ್ಕೊಂಡ್ರಿಂತ ನಾನು ಕೊತ್ತಂಬರಿ ಕೂಡ ಇದ್ರೊಳಗೆ ಹಾಕ್ಕೊಂಡು ತುಪ್ಪದೊಳಗೆ ಫ್ರೈ ಮಾಡ್ಕೊತೀನಿ. ನೀವು ಪ್ರಿಮಿಕ್ಸ್ ಮಾಡ್ಕೊಳ್ಳೋದಿಲ್ಲ ಅಂತಂದೆ ಅಂದ್ರೆ ಅಂದ್ರೆ ಇದನ್ನು ತೆಗೆದಿಡುವಂಥ ಪ್ರೊಸೆಸ್ ಬೇಡ ಅಂದ್ರೆ ನೀವು ಕೊತ್ತಂಬರಿ ಲಾಸ್ಟಿಗೆ ಬೇಕಾದರೂ ಹಾಕ್ಕೋಬೋದು. ಮತ್ತು ನಾನಿಲ್ಲೇ ಒಂದು ನಾಲ್ಕು ಕಪ್ನಷ್ಟು ಅಂದ್ರೆ ಒಂದು ಕೆ ಜಿನ ಆಗುತ್ತೆ ಇದು. ಈ ಕಪ್ಲಿಂತ್ರ ನಾನು ಅಳತೆ ಮಾಡ್ಕೊಂಡು ಹಾಕೊಳಕತ್ತೀನಿ. ನಾಲ್ಕು ಕಪ್ನಷ್ಟು ನಾನಿಲ್ಲೇ ಚಿರೋಟಿ ರವೆ ಅಥವಾ ಸಣ್ಣ ರವೆ ಅಂತ ಹೇಳ್ತಾರಲ್ಲ, ಆ ರವೆನ ನೀವು ತೊಗೋಬೇಕಾಕೈತಿ. ದಪ್ಪನ ರವೆ ತೊಗೊಳೋದಕ್ಕೆ ಹೋಗ್ಬೇಡ್ರಿ. ಈ ರೀತಿ ಚಿರೋಟಿ ರವೆ ಅಥವಾ ಬಾಂಬೆ ರವೆ ಅಂತಲೂ ಕರೀತಾರೆ ಇದಕ್ಕೆ. ಇದನ್ನು ನೋಡ್ರಿ ಎಷ್ಟು ಚಲೋ ತಂಗ ಹುರ್ಕೋಬೇಕಪ್ಪ ಅಂದ್ರೆ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಇದು ಅರಳಬೇಕು, ಒಂಥರ ಅರಳ್ದಂಗೆ ಆಗಬೇಕು, ಕಲರ್ ಚೇಂಜ್ ಆಗಬಾರ್ದು ಇದ್ರ. ಆ ರೀತಿಯಾಗಿ ನಿಧಾನಕ್ಕೆ ಇದನ್ನು ಹುರ್ಕೋಬೇಕು. ಅಂದ್ರೆ ಎಲ್ಲನೂ ರವೆ ಚಲೋ ತಂಗ ಹುರಿಬೇಕು, ಒಂಥರ ಅರಳ್ದಂಗೆ ಆಗಬೇಕು, ಕಲರ್ ಮಾತ್ರ ಚೇಂಜ್ ಆಗಬಾರ್ದು. ಆ ರೀತಿಯಾಗಿ ಚಲೋ ತಂಗ ಇದನ್ನು ಹುರಿದು ಒಂದು ಕಡೆಗೆ ಎತ್ತಿಟ್ಕೊಂಬಿಡ್ರಿ. ಈಗ ಇದು ಚಲೋ ತಂಗ ಆರ್ಬೇಕು ನೋಡ್ರಿ. ಆರಿದ ನಂತರ ನಾವು ಇದಕ್ಕೆ ಮೊಸರನ್ನ ಸೇರಿಸ್ಬೇಕು. ಪೂರ್ತಿ ಆರಿ ತಣ್ಣಗಾಗಬೇಕು. ಈಗ ನಾನು ಒಂದಷ್ಟು ತೆಗೆದು ಇಟ್ಕೊಂಡಿನಿ. ಈಗ ನಾನಿಲ್ಲೇ ಸ್ವಲ್ಪನ ಹಾಕೊಳತ್ತೀನಿ, ಒಂದು ಎರಡು ಕಪ್ನಷ್ಟು ಮಾತ್ರ ಸೇರಿಸ್ಕೊಳಕತ್ತೀನಿ. ಇದಕ್ಕೆ ನೋಡ್ರಿ ಮೊಸರು ಭಾಳ ಚಲೋ ತಂಗ ಹಾಕೋಬೇಕು. ನೀವು ಎಷ್ಟು ಚಲೋ ಮೊಸರು ಹಾಕೊಂತೀರಲ್ರಿ ಅಷ್ಟು ರವೆ ಇಡ್ಲಿ ಪಳ್ಳಾಗಿ ಮತ್ತು ಸಾಫ್ಟಾಗಿ ಬರ್ತಾವೆ. ಅದಕ್ಕೋಸ್ಕರ ನಾನಿಲ್ಲೇ ನಿಮ್ಗೆ ಕೆಲವೊಂದು ಟಿಪ್ಸ್ ಕೂಡ ಹೇಳಕತ್ತೀನಿ ನೋಡ್ರಿ. ಮೊಸರನ್ನ ನೀವು ಪೂರ್ತಿ ಇದು ರವೆ ತೊಯ್ಬೇಕು, ಅಷ್ಟು ನೀವು ಮೊಸರನ್ನ ಹಾಕೋಬೇಕಾಗತ್ತೆ. ಆ ನಂತರ ಬೇಕಿದ್ರೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ರವೆ ಇಡ್ಲಿ ಹದಕ್ಕೆ ನೀವು ನಾರ್ಮಲ್ ಇಡ್ಲಿ ಮಾಡ್ತಿರಲ್ಲ ಅದೇ ರೀತಿ ಒಂದು ಹದವಾಗಿ ಮಾಡಿಕೊಡ್ರಿ. ನೋಡ್ರಿ ನಾನಿಲ್ಲೇ ಹೆಚ್ಚು ಕಡಿಮೆ ಒಂದು ಫುಲ್ ಒಂದು ಬೌಲಷ್ಟು ಒಂದು ಲೋಟದಷ್ಟು ಮೊಸರನ್ನ ಹಾಕ್ಕೊಂಡಿನಿ.
ನೀವು ಪೂರ್ತಿ ಹಾಕ್ಕೊಂಡ್ರೂ ಚಲೋನ. ನಾನೀಗ ಸ್ವಲ್ಪ ಪ್ರಮಾಣದ ಮಾಡ್ಕೊಂಡು ಹಾಕ್ತೀನಲ್ಲ, ಅದಕ್ಕೋಸ್ಕರ ಸ್ವಲ್ಪನ ಒಂದು ಬಟ್ಲಷ್ಟು ಮೊಸರನ್ನ ಸೇರಿಸ್ಕೊಂಡೇನಿ. ಆನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದು ನೋಡಿರಿ ಚಲೋ ತಂಗ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷ ಈ ರೀತಿ ನಾವು ಚಲೋ ತಂಗ ಅಂದ್ರೆ ಒಂಥರ ಉಡಿ ಥರ ಅಂತ ಉಡಿದು ಅಂತಾರಲ್ರಿ, ಆ ರೀತಿಯಾಗಿ ಸ್ವಲ್ಪ ಹಿಂಗೆ ಮಾಡ್ಕೊತಿರ್ಬೇಕು ಒಂದು ಎರಡರಿಂದ ಮೂರು ನಿಮಿಷ. ಇದಕ್ಕೆ ಇಡ್ಲಿ ಭಾಳ ಪಳ್ಳಾಗ್ತಾವ್ರಿ. ಈ ಪ್ರೊಸೆಸ್ ಕೂಡ ನೀವು ಈ ಟಿಪ್ಸ್ ಕೂಡ ನೀವು ಫಾಲೋ ಮಾಡಿದ್ರಿ ಅಂದ್ರೆ ನಿಮ್ಮದು ರವೆ ಇಡ್ಲಿ ಭಾಳನ ಮೃದುವಾಗ್ತಾವೆ ನೋಡಿರಿ. ಇದನ್ನು ಭಾಳ ಇಂಪಾರ್ಟೆಂಟ್ ರೀ, ಇದನ್ನು ಕೂಡ ನೀವು ಮಾಡ್ಕೊಳ್ರಿ. ನೆಕ್ಸ್ಟ್ ಈಗ ಒಂದು ಅರ್ಧ ಗಂಟೆ ಇದನ್ನು ಮುಚ್ಚಿಟ್ಬಿಡ್ರಿ, ನೆನೆಬೇಕ್ರಿ. ಈಗ ನಾವು ಇನ್ಸ್ಟೆಂಟ್ ಆಗಿರೋದ್ರಿಂದ ಸ್ವಲ್ಪ ಅಡುಗೆ ಸೋಡಾ ಕೂಡ ಸೇರಿಸ್ಕೊತೀವಿ. ಒಂದು ಕಾಲು ಚಮಚದಷ್ಟು ಅಡುಗೆ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚದಷ್ಟು ಉಪ್ಪು ಆದರೆ ಸಾಕ್ರಿ. ಹಾಕ್ಕೊಂಡು ಮತ್ತು ಎಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಈಗ ನಾನು ಇಡ್ಲಿ ಪಾತ್ರೆ ಇಟ್ಕೊಂಡೇನಿ ರೀ. ಅದಕ್ಕೆಲ್ಲ ಕೆಳಗಡೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ರಿ. ಎಣ್ಣೆ ಅಥವಾ ತುಪ್ಪ ಎರಡನ್ನೂ ಯಾವ್ದು ಬೇಕಾದರೂ ಹಚ್ಕೊಬೋದು. ನಾನಿಲ್ಲೊಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡೀನಿ. ಹಚ್ಕೊಂಡು ಈಗ ಇದಕ್ಕೆ ನಿಮ್ಗೆ ಡೆಕೋರೇಷನ್ಗೆ ಅಂದ್ರೆ ಚಂದ ಕಾಣೋದಕ್ಕೋಸ್ಕರ ನಾವೆಲ್ಲ ಗೋಡಂಬಿ ಮತ್ತು ತುರಿದಂಥ ಹಸಿ ಕೊಬ್ಬರಿ ಮತ್ತು ಕ್ಯಾರೆಟ್ ಮತ್ತು ಕೊತ್ತಂಬರಿ ಎಲ್ಲನೂ ಹಾಕ್ಕೊಳಕತ್ತೀನಿ. ನೀವು ಇದು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲ ನೋಡೋದಕ್ಕೆ ಭಾಳ ಚಂದ ಕಾಣಿಸ್ತವೆ, ಮಕ್ಕಳಿಗೆಲ್ಲ ತಿನ್ನೋದಕ್ಕೆ ಇಷ್ಟನೂ ಆಗ್ತವೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು. ಕ್ಯಾರೆಟ್ ಎಲ್ಲ ತುರಿದು ಹಾಕ್ಕೊಂಡ್ವಿ ಅಂದ್ರೆ ಚಲೋ ಅನಿಸ್ತೈತಲ್ರಿ ತಿನ್ನೋದಕ್ಕೆ ಕೂಡ. ಈ ರೀತಿ ಕೆಳಗಡೆ ಎಲ್ಲನೂ ಹಾಕ್ಕೊಳ್ರಿ. ಎಲ್ಲ ಮಿಕ್ಸಿದು ಸಾರಿ ಎಲ್ಲ ಇದು ಇಡ್ಲಿ ಸೆಟ್ಗಳು ಕೂಡ ಇದನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ನೋಡಿರಿ ಈ ರೀತಿ ಸ್ವಲ್ಪ ದೊಡ್ಡ ದೊಡ್ಡದಾಗಿನ ಹಾಕ್ಕೊಳ್ರಿ. ನಂದು ಇಡ್ಲಿದ ಪಾತ್ರೆ ಸ್ವಲ್ಪ ಸಣ್ಣದೈತ್ರಿ, ಇಡ್ಲಿ ಸಣ್ಣ ಸಣ್ಣ ಬರ್ತಾವೆ. ನಿಮ್ಮ ದೊಡ್ಡದು ಇತ್ತಪ್ಪ ಇಡ್ಲಿ ಪಾತ್ರೆ ಅಂದ್ರೆ ದೊಡ್ಡ ದೊಡ್ಡದನ್ನ ಬರ್ತದೆ ನೋಡ್ರಿ. ಈಗ ನೀವು ನಾರ್ಮಲ್ ಹೆಂಗೆ ಇಡ್ಲಿ ಬೇಯಿಸ್ಕೊಂಡು ಬರ್ತಿರಲ್ಲ ಕುಕ್ಕರ್ ಒಳಗೆ ಇಟ್ಕೊಂಡು ವಿಷಲ್ ಹಾಕ್ಲಾರ್ದಂಗೆ ಆ ರೀತಿಯಾಗಿ ಒಂದು ಹತ್ತು ನಿಮಿಷ ಇದನ್ನು ಚಲೋ ತಂಗ ಬೇಯಿಸ್ಕೊಂಡು ಬಂದುಬಿಡ್ರಿ. ಈಗ ನೋಡಿರಿ ನಮ್ದು ಇಡ್ಲಿ ರೆಡಿ ಆಗೈತಿ. ಸ್ವಲ್ಪ ಆರಿದ ನಂತರ ಇವನ್ನ ತಿರುಗಿಸ್ ಹಾಕೊಳ್ರಿ. ನೋಡಿರಿ ಎಷ್ಟು ಸಾಫ್ಟ್ ಆಗಿರ್ತಾವೆ ಅಂತಂದೆ ಅಂದ್ರೆ ಭಾಳ ಅಂದ್ರೆ ಭಾಳ ಸಾಫ್ಟ್ ಆಗಿರ್ತಾವೆ, ಬಾಳಗೂ ಕೂಡ ಅಷ್ಟು ರುಚಿಯಾಗಿರ್ತಾವೆ. ನೀವು ಇದನ್ನು ಕೊಬ್ಬರಿ ಚಟ್ನಿ ಮತ್ತು ಸಾಂಬಾರು ಎರಡದ್ರ ಜೊತೆಗೂ ಹಚ್ಕೊಂಡು ತಿನ್ಬೋದು. ನಾನು ಸಾಂಬಾರು ಮಾಡಿರಲಿಲ್ಲ, ಕೊಬ್ಬರಿ ಚಟ್ನಿ ಮಾಡೇನಿ. ಕೊಬ್ಬರಿ ಚಟ್ನಿ ಜೊತೆಗೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ರೀ ಇದು. ನೋಡೋದು ಕೂಡ ಭಾಳ ಚಂದ ಅನಿಸುತ್ತೆ, ಮಕ್ಕಳಿಗಂತೂ ಭಾಳನೇ ಇಷ್ಟಪಟ್ಟು ತಿಂತಾರೆ. ಮತ್ತು ಸೇಮ್ ನೋಡಿರಿ ಎಷ್ಟು ಸಾಫ್ಟ್ ಆಗ್ಯಾವ ಅಂದ್ರೆ ಭಾ ಸೇಮ್ ನಿಮ್ಗೆ ಹೋಟೆಲ್ದೊಳಗೆ ಹೆಂಗೆ ತಿಂತಿರಲ್ಲ ಅದ ರುಚಿನ ಬರ್ತೈತಿ ಖಂಡಿತವಾಗ್ಲೂ. ಮತ್ತು ನಾನಿಲ್ಲೇ ಪ್ರಿಮಿಕ್ಸ್ ಅಂತೇಳಿ ಒಂದು ಅರ್ಧ ರವೆ ಹುರಿದಿರೋಂಥ ರವೆನ ತೆಗೆದಿಟ್ಕೊಂಡಿನಿ. ಇದರಿಂದ ನೀವು ಪಡ್ಡು ಕೂಡ ಮಾಡ್ಕೋಬೋದು. ಮತ್ತು ಇಡ್ಲಿನ ನಿಮ್ಗೆ ಯಾವಾಗ ಬೇಕೋ ತಕ್ಷಣಕ್ಕೆ ಇದ್ರೊಳಗೆ ಮೊಸರು ಸೇರಿಸ್ಕೊಂಡು ನೀವು ಇನ್ಸ್ಟೆಂಟಾಗಿ ನೀವು ರವೆ ಇಡ್ಲಿನ ನಿಮ್ಗೆ ಯಾವಾಗ ಬೇಕೋ ಆವಾಗ ಈ ರೀತಿ ಒಂದು ಮಿಕ್ಸರ್ ಮಾಡ್ಕೊಂಡು ಇಟ್ಕೊಂಡ್ರಿ ಅಂದ್ರೆ ಮಾಡ್ಕೋಬಹುದು. ನೋಡಿದ್ರಲ್ಲ ಇವತ್ತಿನ ದಿವಸ ನಾನು ನಿಮಗೆಲ್ಲ ಒಂದು ಹೋಟೆಲ್ ಸ್ಟೈಲ್ದೊಳಗೆ ರವೆ ಇಡ್ಲಿ ಹೆಂಗೆ ಮಾಡೋದಂತ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನಂದು ವೀಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ವೀಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವೀಡಿಯೋನ ಶೇರ್ ಮಾಡ್ಕೊಳ್ರಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you, ಧನ್ಯವಾದ.